ಭಾರತೀಯ ಜನತಾ ಪಾರ್ಟಿ ಮಸ್ಕಿ ಮಂಡಲ ವತಿಯಿಂದ ದ್ವೇಷ ಭಾಷಣ ಮಸೂದೆ ವಿರುದ್ಧ ಒಂಬತ್ತನೇ ಪ್ರತಿಭಟನೆ. ಎಸ್ ಬಿಜೆಪಿ ಪಕ್ಷದ ಕಾರ್ಯಾಲಯದಿಂದ ಅಂಬೇಡ್ಕರ್ ಮೂರ್ತಿವರೆಗೆ ಬೈಕ್ ರ್ಯಾಲಿ ಮುಖಾಂತರ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರತಾಪ್ ಗೌಡ ಪಾಟೀಲ್, ಮಾಜಿ ಶಾಸಕರು, ಮಸ್ಕಿ ವಿಧಾನಸಭಾ ಕ್ಷೇತ್ರ ಹಾಗೂ ಮಂಡಲ ಅಧ್ಯಕ್ಷರು ಶ್ರೀ ಶರಣಬಸವ ಸೊಪ್ಪಿಮಠ ಪ್ರತಿಭಟನೆ ಕುರಿತು ಮಾತನಾಡಿದರು. ಪಕ್ಷದ ಹಿರಿಯ ಮುಖಂಡರು, ಪದಾಧಿಕಾರಿಗಳು, ಪುರಸಭೆ ಅಧ್ಯಕ್ಷರು ಸುರೇಶ್ ಅರಸೂರವರು ಹಾಗೂ ಮಾಜಿ ಅಧ್ಯಕ್ಷರಾದ ಮೌನೇಶ್ ಮುರಾರಿ ಅವರು ಪ್ರತಿಭಟನೆ ಕುರಿತು ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಡಾಕ್ಟರ್ ಬಿಎಸ್ ದೀವಟರಿ, ಮಲ್ಲಪ್ಪ ಅಂಕಸದೊಡ್ಡಿ, ಪ್ರಸನ್ನ ಪಾಟೀಲ್, ಶರಣಬಸವ ವಕೀಲ್, ವೆಂಕಟೇಶ್ ನಾಯಕ್, ರಮೇಶ್ ಉದ್ವಾಳ, ಬಸವರಾಜ್ ಗುಡಿಹಾಳ, ವಿವಿಧ ಮೋರ್ಚಾ ಅಧ್ಯಕ್ಷರಾದ ಶರಣೇಗೌಡ ಪೊಲೀಸ್ ಪಾಟೀಲ್, ಅಮರೇಶ ವಕೀಲ ಗೌಡನಬಾವಿ, ಮೌನೇಶ್ ನಾಯಕ್, ಚೇತನ್ ಪಾಟೀಲ್, ನಾಗರಾಜ್ ಎಂಬಲದ ಸುಗಣ್ಣ, ಬಾಳೆಕಾಯಿ ಭರತ್ ಶೇಟ್, ಮುನಿಯಪ್ಪ ಬೆಳ್ಳಿ, ಬಸವರಾಜ್ ಬುಕ್ಕಣ್ಣ, ಪುರಸಭೆ ಸದಸ್ಯರು, ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಿದ್ದಾರೆ. Bureau report Virupakshaiah Swami Salimath, Prajapower news, Maski.